ಹಾಯ್ ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸಂಚಿಕೆ ನಾನ್ನೂರ ಎಂಬತ್ಮೂರರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಡ್ರಾಮಾ ಆಡಲಿಕ್ಕೆ ಅಂತ ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ರಾಮ ಸೀತೆ ವೇಷನ ಆಗಿರ್ತಾರೆ. ಅದೇ ರೀತಿಯಲ್ಲಿ ಒಂದು ಪಾರ್ಟ್ ಮುಗಿಸ್ಕೊಂಡು ಹೊರಗಡೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಸುಪ್ರೀತ ಮತ್ತು ಗಂಗಾ ಇಬ್ಬರು ಕೂಡ ಬರ್ತಾರೆ. ಬಂದ ತಕ್ಷಣ ಅಯ್ಯೋ ನಿಮ್ಮನ್ನು ನೋಡಿದ್ರೆ ನನ್ನ ದೃಷ್ಟಿ ತಾಗ್ತಾ ಇದೆ ಅಂತೆಲ್ಲ ಸುಪ್ರೀತ ಹೇಳ್ತಾ ಇರ್ತಾಳೆ. ಯಾಕಂದರೆ ನೀವು ಮದುವೆ ಟೈಮಲ್ಲಿ ತುಂಬ ಬೇಜಾರಾಗಿರುತ್ತೆ, ಸೊಪ್ಪೆ ಮುರೆ ಹಾಕೊಂಡಿದ್ರಿ, ಆದರೆ ಈಗ ನೋಡಲಿಕ್ಕೆ ಎರಡು ಕಣ್ಣು ಸಾಂತಂತೆಲ್ಲ ಸುಪ್ರೀತ ಕೂಡ ಹೇಳ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ಗಂಗಾ ಬರ್ತಾಳೆ. ಬಂದ ತಕ್ಷಣ ಹೌದು ಅಮ್ಮೋರೆ, ಯಾಕಂದರೆ ಪ್ರತಿಯೊಬ್ಬರು ಕಣ್ಣು ನಿಮ್ಮ ಮೇಲೆ ಇತ್ತು, ಎಷ್ಟು ದೃಷ್ಟಿ ಆಗಿದ್ದು ಏನೋ ಅಂತ ಅವಳು ಕೂಡ ದೃಷ್ಟಿ ಕೂಡ ತೆಗಿತಾಳೆ ಗಂಗಮ್ಮ. ದೃಷ್ಟಿ ತೆಗೆದ್ಬಿಟ್ಟು ಗಂಗಾ ಕೈಯನ್ನು ಹೀಗೆ ಮುರಿತಾಳೆ. ಮುರಿದ ತಕ್ಷಣ ನೋಡಿ ನೋಡಿ ಎಷ್ಟು ದೃಷ್ಟಿಯಾಗಿದೆ, ಪ್ರತಿಯೊಬ್ಬರು ಕಣ್ಣು ಕೂಡ ನಿಮ್ಮ ಮೇಲೆ ಇತ್ತು ಅಂತೆಲ್ಲ ಗಂಗಾ ಹೇಳ್ತಾ ಇರ್ತಾಳೆ. ಅದಕ್ಕೆ ಲಕ್ಷ್ಮಿ ಹೇಳ್ತಾರೆ, ಆ ಥರ ಏನಿಲ್ಲ ಹೇಳಿ ಅಕ್ಕ ಅಂತೆಲ್ಲ ಇವಳು ಕೂಡ ಅಂತಾಳೆ. ಅದಕ್ಕೆ ಸುಪ್ರೀತ ಹಂಗಿಲ್ಲ ಅನ್ನೋಕೋಬೇಡಮ್ಮ, ಇಲ್ಲಿ ಪ್ರತಿಯೊಬ್ಬರು ಕಣ್ಣು ಕೂಡ ನಿಮ್ಮ ಮೇಲೆ ಇತ್ತು, ಅದಕ್ಕೆ ದೃಷ್ಟಿ ಜಾಸ್ತಿ ಆಗಿದೆ ಅಂತೆಲ್ಲ ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ಇಲ್ಲಿ ವೈಷ್ಣವನ ನಿಮ್ಮ ಸೀನ್ ಬಂತು ಬನ್ನಿ ಅಂತ ಕರೀತಾರೆ. ತಕ್ಷಣ ಹೋಗ್ಲಿಕ್ಕೆ ಅಂತ ಹೋಗ್ತಾನೆ. ಆದರೆ ಲಕ್ಷ್ಮಿ ಕೈ ಹಿಡ್ಕೊಂಡು ಹೇಳ್ಕೊಂತಾಳೆ. ಅದಾದ್ಮೇಲೆ ತಪ್ಕೊಂಡು ಕೂಡ ಹೇಳ್ತಾ ಇರ್ತಾಳೆ. ವೈಷ್ಣವರೇ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕೆ ಲಕ್ಷ್ಮಿ ಅಂತ ಅವನು ಕೂಡ ಕೇಳ್ತಾನೆ. ಏನಿಲ್ಲ ಅಂತ ಅವಳು ಸುಮ್ಮನೆ ತಪ್ಕೊಂಡು ಹೇಳ್ತಾ ಇರ್ತಾಳೆ. ಇಲ್ಲಿ ಸುಪ್ರೀತ ಮತ್ತೆ ಗಂಗಾ ಇಬ್ರು ಕೂಡ ನೋಡ್ಲಿಕ್ಕೆ ಅಂತ ಬರ್ತಾರೆ. ಅಲ್ಲಿಂದ ಕಾವೇರಿ ಎದ್ದೋಗ್ತಾಳೆ. ತಕ್ಷಣ ಇಲ್ಲಿ ಗಂಗಾ ಹೇಳ್ತಾಳೆ, ಯಮ್ಮ ಸಾಯ್ಬೇಕಾದ್ರೆ ಹೆಂಗ್ ಸಾಯ್ತಾಳೋ ಗೊತ್ತಿಲ್ಲ, ಯಾಕಂದ್ರೆ ಯಾವಾಗ್ಲೂ ಹೊಟ್ಟೆ ಹೊರ್ಕೊಂಡಿರ್ತಾಳೆ ಅಂತೆಲ್ಲ ಗಂಗಾ ಮತ್ತೆ ಸುಪ್ರೀತ ಇಬ್ಬರು ಕೂಡ ಮಾತಾಡ್ಕೊಂಡ ನಗ್ತಾ ಇರ್ತಾರೆ. ಇಲ್ಲಿ ಲಕ್ಷ್ಮಿ ಸೀತೆ ವೇಷ ಹಾಕೊಳಕ್ಕೆ ರೆಡಿ ಆಗ್ತಾ ಇರ್ತಾಳೆ. ಅದೇ ಟೈಮ್ಗೆ ಅಲ್ಲಿಗೆ ಕಾವೇರಿ ಕೂಡ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ಲಕ್ಷ್ಮಿ ಕೇಳ್ತಾಳೆ, ಏನತ್ತೆ ಈ ಕಡೆ ಬಂದ್ರಿ ಅಂತೆಲ್ಲ ಕೇಳ್ತಾಳೆ. ಏನಿಲ್ಲಮ್ಮ, ನೀನು ಹೆಂಗಿದ್ಯೋ ಏನು ನೋಡ್ಕೊಳೋ ಅಂತ ಬಂದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅತ್ತೆ ನಾನು ಚೆನ್ನಾಗೇ ಇರ್ತೀನಿ ಅಂತೆಲ್ಲ ಅವಳು ಕೂಡ ಹೇಳ್ತಿರ್ತಾಳೆ. ಅದೇ ರೀತಿ ಅವಳು ಒಂಥರ ಕಣ್ಣೀರು ಹಾಕೊಂಡು ಮಾತಾಡಲಿಕ್ಕೆ ಶುರು ಮಾಡ್ತಾಳೆ. ಏನತ್ತೆ ಮತ್ತೆ ಕಣ್ಣೀರು ಹಾಕ್ತಿದ್ದೀರಾ, ಯಾಕೆ ಏನಾದರೂ ಹೊಸ ವಿಷಯ ಇದೆಯಾ ಅಂತೆಲ್ಲ ಕೇಳ್ತಾಳೆ. ಇಲ್ಲಮ್ಮ, ಆ ಥರ ಏನೂ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ಅತ್ತೆ ನಾನು ನಿಮ್ಮನ್ನು ನಂಬೋದಾ, ಎಷ್ಟು ನೋಡಿದ ನಿಮ್ಮ ನಾಟಕಗಳ ನಾಟಕ ಅಂದರೆ ಪ್ರತಿಯೊಂದಕ್ಕೂ ನೀವು ನಾಟಕ ಆಡ್ಕೊಂಡೇ ಇರ್ತಿ ಬಂದಿದ್ದೀರಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಕಾವೇರಿ ಹೇಳ್ತಾಳೆ, ಇಲ್ಲ ಇಲ್ಲ ಆ ಥರ ಯಾವುದೂ ಇಲ್ಲ, ನಾನು ಪ್ರತಿಯೊಂದು ಕೂಡ ನಿನಗೆ ಹೇಳ್ತೀನಿ ಅಂತೆಲ್ಲ ಲಕ್ಷ್ಮಿಗೆ ಹೇಳ್ತಾ ಇರ್ತಾಳೆ. ಅದಕ್ಕೆ ಅತ್ತೆ ನಾನು ನಿಮ್ಮನ್ನು ನಂಬೇಕಾ, ಎಷ್ಟು ನೋಡಿ ಹೇಳಿ, ಪ್ರತಿಯೊಂದರ ನಾಟಕ ಆಡಿ ನಮ್ಮನ್ನು ಮೋಸ ಮಾಡಿದ್ದೀರಾ ಅಂತೆಲ್ಲ ಇವಳು ಹೇಳ್ತಾ ಇರ್ತಾಳೆ. ನೀವು ಎಷ್ಟೇ ಕಣ್ಣೀರು ಹಾಕಿದ್ರು ಕೂಡ ನಾನು ನಿಮ್ಮ ನಂಬಲ್ಲ ಅಂತೆಲ್ಲ ಇಲ್ಲಿ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಇಲ್ಲಿ ಚಿಂಗಾರಿ ಆ ಪಟಾಕಿನ ಪ್ರತಿಯೊಂದು ಕಡೆ ಹಾಕ್ತಾ ಇರ್ತಾಳೆ. ಅಂದರೆ ನಾನು ಹೆಂಗಿದ್ದೆ ನೋಡಿ, ಇಲ್ಲಿ ಪಟಾಕಿ ಹಾಕೋ ಥರ ಆಯಿತು ಅಂತೆಲ್ಲ ಮನಸ್ಸಲ್ಲಿ ಅಂದ್ಕೊಂಡು ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ಆಟ ಆಡ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ಸೆಂಟರ್ ಸೂಪರ್ವೈಸರ್ ಕೂಡ ಬರ್ತಾರೆ. ಬಂದ ತಕ್ಷಣ ನೋಡ್ತಾರೆ, ನಾನು ಹಾಕೋ ಪಟಾಕಿಗೆ ಲಕ್ಷ್ಮಿ ಸುಟ್ಟು ಹೋಗ್ಬೇಕು ಅಂತೆಲ್ಲ ಅಂದ್ಕೊಂಡು ಅವಳು ಚಿಂಗಾರಿ ಪಟಾಕಿನೆಲ್ಲ ಹಾಕ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ಬಂದು ನಿಂತ್ಕೊಂಡು ನೋಡ್ತಾರೆ, ಏನು ಚಿಂಗಾರಿ ಏನು ಮಾಡ್ತಿದ್ಯಾ ಅಂತೆಲ್ಲ ಕೇಳ್ತಾರೆ. ಪಟಾಕಿ ಹಾಕ್ತಾ ಇದ್ದೀನಿ ಅಂತ ಕೂಡ ಅವಳು ಹೇಳ್ತಾಳೆ. ಎಲ್ಲ ಕ್ವಾಲಿಟಿ ಪಟಾಕಿ ತಾನೇ ಅಂತೆಲ್ಲ ಕೇಳ್ತಾರೆ. ಹೌದೌದು, ಎಲ್ಲ ಕ್ವಾಲಿಟಿ ಪಟಾಕಿ ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಸರಿ ಆಗಿದ್ರೆ ಬೇಗ ರೆಡಿ ಮಾಡು ಅಂತೇಳಿ ಅಲ್ಲಿಂದ ಸೂಪರ್ವೈಸರ್ ಸೆಂಟರ್ ಅಲ್ಲಿಂದ ಹೊರ್ಟೋಗ್ತಾರೆ. ಸರಿ ಸರಿ ಆಯಿತು ಅಂತ ಅವಳು ಕೂಡ ರೆಡಿ ಮಾಡ್ಲಾಕೆ ಸ್ಟಾರ್ಟ್ ಮಾಡ್ಕೊತಾಳೆ. ಇಲ್ಲಿ ಕಾವೇರಿ ಹೇಳ್ತಾಳೆ, ಲಕ್ಷ್ಮಿ ಪ್ಲೀಸ್ ಮನೆಗೆ ಬಂದ್ಬಿಡು, ಯಾಕಂದರೆ ನಿಂಗೆ ಏನು ಸತ್ಯ ಬೇಕಾ ಪ್ರತಿಯೊಂದು ಕೂಡ ನಾನು ಹೇಳ್ತೀನಿ ಅಂತೆಲ್ಲ ಹೇಳ್ತಾಳೆ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ಅತ್ತೆ ನೀವು ಸತ್ಯ ಹೇಳ್ಬೇಕಾದ್ರೆ ಮನೆಗೆ ಹೇಳ್ಬೇಕು ಅಂತಿನ್ನಿಲ್ಲ, ಇಲ್ಲೇ ಪ್ರತಿಯೊಬ್ಬರು ಕೂಡ ಇದ್ದಾರೆ, ವೈಷ್ಣವ್ ಇದ್ದಾರೆ, ಕೃಷ್ಣಮಾವ ಇದ್ದಾರಂತೆ, ಸುಪ್ರೀತ ಎಲ್ಲ ಪ್ರತಿಯೊಬ್ಬರು ಕೂಡ ಇದ್ದಾರಲ್ಲ, ಇಲ್ಲೇ ಹೇಳ್ಬೋದಲ್ಲ ಅಂತೆಲ್ಲ ಲಕ್ಷ್ಮಿ ಕೂಡ ಹೇಳ್ತಾರೆ. ಯಾಕಂದರೆ ಸತ್ಯ ಎಲ್ಲೇ ಹೇಳಿದ್ರು ಕೂಡ ಅದು ಸತ್ಯವಾಗಿ ಇರುತ್ತೆ ಅಂತೆಲ್ಲ ಲಕ್ಷ್ಮಿ ಕೂಡ ಹೇಳ್ತಾಳೆ. ಅದಕ್ಕೆ ನೋಡಿ ಅತ್ತೆ, ನೀವೆಷ್ಟೇ ಕಣ್ಣೀರು ಹಾಕೊಂಡು ನೀವು ನಾಟಕ ಮಾಡಿದ್ರು ಕೂಡ ನಾವು ನಿಮ್ಮನ್ನು ನಂಬಲ್ಲ, ಯಾಕಂದರೆ ನೀವು ಸತ್ಯ ಹೇಳ್ಬೇಕಂದ್ರೆ ಇಲ್ಲೇ ಹೇಳಿ, ನನ್ನ ಮನೆಗೆ ಅಲ್ಲಿಗೆ ಇಲ್ಲೇ ಅಂತೆಲ್ಲ ಬರ್ಲಿಕ್ಕೆ ಹೋದಿಲ್ಲ ಅಂತೆಲ್ಲ ಆವಾಜ್ ಹಾಕಿ ಅಲ್ಲಿಂದ ಕಳಿಸ್ತಾಳೆ ಲಕ್ಷ್ಮಿ. ಇದೆಲ್ಲ ಆದಮೇಲೆ ಲಕ್ಷ್ಮಿಯ ಸೀನ್ ಕೂಡ ಬರುತ್ತೆ. ಅವಳು ಕೂಡ ಅಲ್ಲಿ ಸ್ಟೇಜ್ ಮೇಲೆ ಹೋಗ್ತಾಳೆ. ಬಟ್ ಆದರೆ ಅಲ್ಲಿ ತುಂಬ ಅದ್ಭುತವಾಗಿ ಡ್ಯಾನ್ಸನ್ನು ಮಾಡ್ತಾಳೆ. ಅಂದರೆ ಸೀತೆ ರಾಮನಿಗೋಸ್ಕರ ಯಾವ ರೀತಿ ವೇಟ್ ಮಾಡ್ತಾ ಇದ್ಲು ಅದೇ ರೀತಿ ಅವಳು ಕೂಡ ಪ್ರತಿಯೊಂದು ಕಡೆ ಡ್ಯಾನ್ಸನ್ನು ಮಾಡ್ತಾ ಇರ್ತಾಳೆ. ಅದೇ ರೀತಿ ರಾಮ ನೀನು ಬೇಗ ಬಾ, ರಾವಣನನ್ನು ಸಂಹಾರ ಮಾಡಿ ನನ್ನ ಇಲ್ಲಿಂದ ಕರ್ಕೊಂಡು ಹೋಗು ಅನ್ನೋ ರೀತಿ ಡ್ಯಾನ್ಸನ್ನು ತುಂಬ ಅದ್ಭುತವಾಗಿ ಕೂಡ ಮಾಡ್ತಾ ಇರ್ತಾಳೆ. ಇದೆಲ್ಲ ಆಗಿ ಸ್ವಲ್ಪ ತೆಗಿದ ತಕ್ಷಣ ಕಾವೇರಿಗೆ ತುಂಬ ಸಿಟ್ಟು ಬರುತ್ತೆ. ಅಲ್ಲಿಂದ ಚಿಂಗಾರಿಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿ, ಏಯ್ ಚಿಂಗಾರಿ ಏನು ಮಾಡ್ತಿದ್ಯಾ ಅಂತೆಲ್ಲ ಕೇಳ್ತಾರೆ. ಅದಕ್ಕೆ ಅದೇ ಅಮ್ಮ ಪಟಾಕಿ ಹಾಕ್ತಾ ಇದ್ದೀನಿ ಅಂತೆಲ್ಲ ಕೇಳ್ತಾ ಇರ್ತಾಳೆ. ನೋಡು ನಾನು ಈಗ ಹೇಳ್ತಾ ಇದ್ದೀನಿ ಕೇಳಿಸ್ಕೊ, ಇನ್ನೂ ಸ್ವಲ್ಪ ಜಾಸ್ತಿ ಪಟಾಕಿ ಹಾಕು, ಯಾಕಂದರೆ ಸೆಂಟರ್ ಎಷ್ಟು ಕೊಡ್ತಾರೆ ನಿನ್ನ ದುಡ್ಡು ಅದಕ್ಕಿಂತ ಜಾಸ್ತಿ ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕಮ್ಮೋರ ಏನಾಯಿತು, ಇವಾಗ ತಾನು ಚೆನ್ನಾಗಿದ್ರಿ ಅಂತ ಚಿಂಗಾರಿ ಕೇಳ್ತಾಳೆ. ಇಲ್ಲ ಇಲ್ಲ ನಾನು ಏನು ಹೇಳಿದ್ದೆ ಅಷ್ಟು ಮಾಡು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಸರಿ ಸರಿ ಓಕೆ ಅಂತ ಅವಳು ಕೂಡ ಹ್ಞೂ ಅಂತಾಳೆ. ಇಲ್ಲಿ ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಸೀನ್ ಮುಗಿಸ್ಕೊಂಡು ಬರ್ತಾರೆ. ಬಂದ ತಕ್ಷಣ ಮಹಾಲಕ್ಷ್ಮಿ ನಿಮ್ಮನ್ನು ನೋಡ್ತಾ ಇದ್ರೆ ನನಗೆ ನೋಡ್ತಾ ಇರಬೇಕು ಅನಿಸುತ್ತೆ ಅಂತೆಲ್ಲ ವೈಷ್ಣವ್ ಕೂಡ ಹೇಳ್ತಾ ಇರ್ತಾನೆ. ಇದನ್ನು ಕಾವೇರಿ ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.